ಎಲ್ಲ ನನ್ನ ಅಕ್ಕ ತಮ್ಮಿ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಪಂಚಾಯಿತಿ ಮುಖ್ಯಸ್ಥರೇ, ಸಂಘಟನೆಯ ನಾಯಕರುಗಳಾದಂಥ ವಿಜಯ್ ಅವರೇ, ನಮ್ಮ ರಾಜ್ಯ ಸಮಿತಿ ಮಂಜಣ್ಣವರೇ, ರಾಮಚಂದ್ರ ಅವರೇ, ಇಷ್ಟೂ ದಿವಸಗಳ ಕಾಲ ನಿಮ್ಮನ್ನೆಲ್ಲ ಸಂಘಟಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಸಜ್ಜುಗೊಳಿಸಿ ಕುತ್ಕೊಂಡ್ಬಿಡ್ಬೋದಲ್ಲ ಸತೀಶ್ ಅವರೇ, ನನ್ನೆಲ್ಲ ಹಳೆ ಸಂಗಾತಿಗಳೇ, ಮೆಕ್ಯಾನಿಕ್ ಶ್ರೀನಿವಾಸು, ನಮ್ಮ ಕಿಟ್ಟ ಅವರು, ಯಾರು ಎಲ್ಲ ಎಲ್ಲರೂ ಇಲ್ಲಿ ಕೂತಿದ್ದೀರಿ. ಆಮೇಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿರತಕ್ಕಂಥ ನಮ್ಮ ಕೃಷ್ಣಪ್ಪನವರು, ಶ್ರೀಧರ್ ಅವರು, ಕೆಂಪಣ್ಣ ಎಲ್ಲರೂ ಸೇರಿ ಜಗದೀಶು ಮತ್ತು ಕಲ್ ಕಲಾಮಂಡಲಿ ತಂಡ ತುಂಬ ಗಟ್ಟಿಯಾಗಿ ನಿಮ್ಮನ್ನು ಸಂಘಟಿಸಿ ನಿಮ್ಮನ್ನೆಲ್ಲ ಒಟ್ಟುಗೂಡಿಸಿದ್ದಾರೆ. ಯಾಕಂದರೆ ನಾನು ಮೊದಲಿಗೆ ಅವರ ಜೊತೆಗೆ ಮಾತನಾಡಬೇಕಾದ್ರೆ ನಾನು ಮೊದಲಿಗೆ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು, ನಿಮ್ಮ ಸಂಘಟನೆಯ ನೇತಾರರಿಗೆ ಧನ್ಯವಾದಗಳು ಹೇಳ್ಬೇಕು. ಒಂದು ಸಂಘಟನೆ ಒಂದು ಬಿಗಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಅದರ ಕಾರ್ಯಕಾರಿ ಮಂಡಳಿಯವರು ಸಹ ಭಾರಿ ಮುಖ್ಯ ಆಗಿರ್ತಾರೆ. ಯಾಕಪ್ಪ ಮುಖ್ಯ ಆಗಿರ್ತಾರೆ ಅಂತಂದ್ರೆ, ಮಧುಗಿರಿ ಪಂಚಾಯತಿ ಒಂದೇ ಸಮಸ್ಯೆ ಅಲ್ಲ, ಮುದಿಗೆರೆ ಪಂಚಾಯತಿದೇ ಒಂದು ಸಮಸ್ಯೆ ಅಲ್ಲ, ಆದರೆ ಆ ಪಂಚಾಯತಿಯನ್ನ ಸಂಘಟನೆ ಮಾಡಿ ಈ ಮಟ್ಟಕ್ಕೆ ಒಂದು ರಾಜ್ಯ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು, ಅಥವಾ ತಾಲೂಕಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು, ಅಥವಾ ಕಾನೂನುಗಳನ್ನು ತಿಳ್ಕೊಂಡಿರ್ಬೇಕು ಅಂತ ಅನ್ನೋ ಮಟ್ಟಕ್ಕೆ ಅವರು ತಯಾರಾಗಿದ್ದಾರಲ್ಲ, ಅದಕ್ಕೆ ನಾನು ಸಂತೋಷ ಪಡ್ತೀನಿ, ಅದಕ್ಕೆ ನನಗೆ ಸಂತೋಷ ಇದೆ. ವಿಜಯಕೇರು ವಿಜಯಕುಮಾರ್ ಬಂದ ತಕ್ಷಣನೇ ಹೇಳಿದ್ರು, ಎಲ್ಲಣ್ಣ ಅಂತ. ಇಲ್ಲಪ್ಪ ನೀನು ನಮ್ಮ ಸಂಘಟನೆ ದಲಿತ ಸಂಘರ್ಷ ಸಮಿತಿ ಸಭೆ ಸಮಿತಿಯವರು ನೀನು ಅಂತಂದೆ. ಅದು ಬೇರೆ ಇರಲಿ, ಅವೆಲ್ಲ ಏನಿಲ್ಲ, ಅವು ಯಾವುದೇ ಒಂದು ಆ ಥರದ ಒಂದು ಅಚಾತುರ್ಯಗಳು ಏನಿಲ್ಲ. ಆದ್ರೆ ಒಂದು ಏನಂತಂದ್ರೆ, ಇವರೆಲ್ಲ ಈ ಗರಡಿಯಲ್ಲೇ ತಯಾರಾದಂಥವ್ರು. ಆ ಗರಡಿ ಎಷ್ಟು ಭದ್ರವಾಗಿತ್ತು ಅಂತಂದ್ರೆ, ನಾವು ಸಣ್ಣ ಮಕ್ಕಳಿಂದಲೂ ಸಹ ಅವ್ರನ್ನ ಟ್ರೈನ್ ಮಾಡಿ ಒಂದು ಪಂಚಾಯತಿ ಅಂದ್ರೆ ಏನು, ದಲಿತರು ಅಂದ್ರೆ ಮೊದಲು ಯಾರು, ಯಾರನ್ನ ದಲಿತರು ಅಂತ ಕರೀತಾರೆ, ಈ ಜಾತಿ ಹುಟ್ಟಿದ್ದಾದ್ರೂ ಹೇಗೆ, ನಮ್ಮನ್ನು ದಲಿತರು ಅಂತ ಯಾಕೆ ಇಷ್ಟು ಶತಶತಮಾನಗಳಿಂದ ಕರ್ಕೊಂಡಿದ್ದೀರಿ? ನಾವು ಮನುಷ್ಯರಲ್ವಾ? ಮನುಷ್ಯರಲ್ವಾ ನಾವು? ಹೇಳ್ರಮ್ಮ, ಮನುಷ್ಯರಲ್ವಾ? ನಮಗೇನಾದ್ರೂ ಮೂಗು ಕಣ್ಣು ಇದೆಲ್ಲ ಹಿಂದ್ಗಡೆ ಇದೆಯಾ? ಅವ್ರಿಗೂ ಅವ್ರಿಗೂ ಮೂಗು ಎಲ್ಲಿದೆಯೋ ಅಲ್ಲೇ ನಮಗೂ ಮೂಗು ಅಲ್ಲೇ, ಅವ್ರಿಗೂ ಬಾಯಿ ಎಲ್ಲಿದೆಯೋ ನಮಗೂ ಬಾಯಿ ಅಲ್ಲೇ ಇದೆ, ಅವ್ರಿಗೆ ಕಣ್ಣುಗಳು ಎಲ್ಲಿದೆಯೋ ನಮಗೂ ಹಂಗಿದೆ. ಎಲ್ಲಾ ಅಂಗಾಂಗಗಳು ಇರೋ ಜಾಗದಲ್ಲೇ ಇದ್ದಾರೆ, ಹೌದಾ? ಮತ್ತೆ ನೀವ್ ಹೆಂಗೆ ಭಿನ್ನ ಅಂತ ಕರಿತೀರಿ ನಮ್ಮನ್ನ?
ನಮ್ಮನ್ನ ಹೇಗೆ ಹೇಳ್ತೀರಿ ನೀವು? ನಿಮ್ಮ ಮನೆಯಲ್ಲಿ ಕೆಲಸ ಮಾಡಿದವ್ರು ನಾವು, ಈ ಊರಿನ ಕಸ ಗುಡಿಸಿದವ್ರು ನಾವು, ನಿಮ್ಮ ದೇವಸ್ಥಾನ ಕಟ್ಟಿದವ್ರು ನಾವು, ನಿಮ್ಮ ಬಂಗ್ಲೆಗಳು ಕಟ್ಟಿದವ್ರು ನಾವು, ಸ್ವಚ್ಛ ಮಾಡಿದವ್ರು ನಾವು, ಈ ದೇಶನ ಸ್ವಚ್ಛ ಮಾಡಿ ನಿಮಗೊಂದು ಸಂವಿಧಾನ ಕೊಟ್ಟಂತವ್ರು ನಾವು. ನಿಮಗೆ ನಾವು ಗಟ್ಟಿಯಾಗಿ ಏನಾದ್ರು ಹೇಳ್ಬೇಕಾದ್ರೆ ಸಂವಿಧಾನ ಕೊಡ್ತಕ್ಕಂಥವ್ರು ಈ ದಲಿತರೇ. ಇಷ್ಟೆಲ್ಲ ಮಾಡ್ಬೇಕಾದ್ರೆ ದಲಿತರು ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಾವು ನಿರ್ವಹಣೆ ಮಾಡೋದಿಲ್ಲ, ಇವ್ರು ಬೇರೆಯವರು ಅಂತ ತಿಳಿದಿರ್ತಕ್ಕಂಥದ್ದು ಎಷ್ಟು ಸಮಂಜಸವಾಗಿರ್ತಕ್ಕಂಥದ್ದು? ಯಾರಾದ್ರೂ ನಂಬಲಿಕ್ಕೆ ಸಾಧ್ಯ ಆಗ್ತದ? ತೊಂಬತ್ತೈದರಲ್ಲಿ ಆದೇಶ ಆಗಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೊಂಬತ್ತೈದರಲ್ಲಿ ಆದೇಶ ಆಗಿದೆ. ನಾವು ಮಾಡ್ತಾ ಇರ್ತಕ್ಕಂಥದ್ದಲ್ಲ. ನಾವು ಇವತ್ತೇನು ಕೇಳ್ತಾ ಇಲ್ಲ, ಇವತ್ತು ಇಲ್ಲೇನೆ ಗ್ರಾಮ ಪಂಚಾಯತಿಯನ್ನ ಮಾಡಿ ಅಂತ ಹೇಳ್ತಾ ಇಲ್ಲ. ಮಧುಗಿರಿ ಈಗಾಗ್ಲೇನೆ ಅಚ್ಚ ಅಚ್ಚ ಅಕ್ಷರಗಳಲ್ಲಿ ಬರ್ದಿರ್ತಕ್ಕಂಥದ್ದು ಕೇಳ್ಬೇಕು. ನೀವು ಬರ್ದಿದಾರಲ್ಲಿ, ನಾವ್ ಹೇಳ್ತಾ ಇಲ್ಲ. ಆಗಿರತ್ತ ಆಗಿರ್ತಕ್ಕಂಥದ್ನ ನಿರ್ವಹಣೆ ಮಾಡ್ಲಿಕ್ಕೆ, ಅಲ್ಲಿ ಅಧಿಕಾರ ಚಲಾಯಿಸ್ಲಿಕ್ಕೆ ನಮ್ಮ ಜನಾಂಗದಲ್ಲಿ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ನೀವು ಬದಲಾವಣೆ ಮಾಡ್ತಾ ಇದ್ದೀರಾ ಸ್ವಾಮಿ. ಅಲ್ಲೆಲ್ಲ ದಲಿತರು ಹೆಚ್ಚು ಜನಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋ ಕಾರಣದಿಂದ ನೀವು ಬದಲಾವಣೆ ಮಾಡ್ತಾ ಇದ್ದೀರಾ. ಇದು ಕೂಡೋದಿಲ್ಲ. ಸಂವಿಧಾನ ನಿಮಗೊಂದು ನಮಗೊಂದು ಅಥವಾ ಅಲಿರ್ಗೊಂದು ಮಾದಿಗರಿಗೊಂದು ಕೊರಮರಿಗೊಂದು ಗೌಡ್ರಿಗೊಂದಿಲ್ಲ, ಬರ್ದಿಲ್ಲ ಅಲ್ಲಿ, ಬೇರೆ ಏನಿಲ್ಲ. ಅದು ಇರ್ತಕ್ಕಂಥದ್ದು ಶಾಶ್ವತವಾದ ಸಂವಿಧಾನ, ಅದರ ಹಕ್ಕುಗಳು, ಆ ಹಕ್ಕಿನ ಅಡಿಯಲ್ಲಿ ನಮ್ಮ ಜನ ಕೆಲಸ ಮಾಡ್ಲಿಕ್ಕೆ ಅರ್ಹರಿದ್ದಾರೆ. ನಾವು ಅರ್ಹರಿದ್ದೀವಿ. ಯಾವ ಕಾರಣಕ್ಕಾಗಿ ಯಾವ ಕಾರಣಕ್ಕಾಗಿ ಇಷ್ಟು ವರ್ಷಗಳ ಕಾಲ ನೀವು ಅದನ್ನು ಮಾಡದೆ ಇಟ್ಕೊಂಡಿದ್ದೀರಿ? ನಮಗೆ ಅರ್ಥ ಆಗೋದಿಲ್ಲ. ನಮಗೂ ಸಹ ಗೊತ್ತಿದೆ, ಕಾನೂನು ಕಾಯ್ದೆಗಳು ಗೊತ್ತಿದೆ. ಕಳೆದ ಬಾರಿ ಇಡೀ ಟೀಮ್ ಬಂದಿತ್ತು, ನಿಮ್ಮ ಊರಿನ ಟೀಮ್ ಎಲ್ಲ ಬಂದಿತ್ತು, ಹೌದಾ? ಬೆಂಗಳೂರಿಗೆ ಬಂದಾಗ ಬೆಳಗಿನ ಜಾವನೇ ಹೋಮ್ ಮಿನಿಸ್ಟರ್ ನೋಡಿದ್ರು ಅವರು, ನಂತರ ಖರ್ಗೆ ಸಾಹೇಬರನ್ನು ನೋಡಿದ್ರು. ಖರ್ಗೆ ಸಾಹೇಬ್ರನ್ನ ಒಟ್ಟುಗೂಡಿ ಸಹ ನಾವು ಮಾತಾಡಿದ್ವಿ. ಅದು ಆದೇಶಗಳು ಏನೇನಾಗಿದೆ ಅಂತ ತರಿಸ್ಕೊಂಡು ಪರಿಶೀಲಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದರೆ ಈಗ ತಾಲೂಕಾ ಪಂಚಾಯತಿಯವರು ನೀವು ಕ್ರಮ ಜರುಗದೇ ಇದ್ರೆ ಏನಿದ್ರ ಅರ್ಥ? ನಾನು ಇನ್ನೊಂದು ಭಾಷೆಯಲ್ಲಿ ಮಾತಾಡಬೇಕಾಗುತ್ತೆ. ಸಂವಿಧಾನದ ವಿರೋಧಿ ಚಟುವಟಿಕೆಗಳಲ್ಲಿ ನೀವು ತೊಡಗಿದ್ದೀರಿ ಅನ್ನೋದನ್ನ ಸ್ಪಷ್ಟಪಡಿಸಬೇಕಾಗುತ್ತೆ. ಸಂವಿಧಾನ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿದ್ದೀರಿ ಅಂತಂದ್ರೆ ಏನು ಅರ್ಥ ಗೊತ್ತಾಯ್ತಾ? ನಿಮ್ಮ ಮೇಲೆ ಕೇಸ್ ದಾಖಲಿಸಬೇಕಾಗುತ್ತೆ. ಇದು ಸುಮ್ಮನೆ ಬಿಡೋದಿಲ್ಲ ನಾವು. ಯಾರ್ಯಾರು ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗಿದ್ದೀರಿ ಅನ್ನೋದನ್ನು ಬಯಲಿಗಿಡಬೇಕಾಗುತ್ತೆ. ಇದು ಸುಲಭವಾಗಿ ಮಧುಗಿರಿ ಅವ್ರನ್ನ ಕೂತ್ಕೊಂಡು ಧರಣಿ ಮಾಡ್ತಾ ಇದ್ರಿ ಅಂತ ತಿಳ್ಕೋಬೇಡಿ. ನಮಗೆ ಕಾನೂನು ಕಾಯ್ದೆಗಳು ಗೊತ್ತಿರೋದ್ರಿಂದನೇ ಈ ಮಟ್ಟದಲ್ಲಿ ಸಂಘಟನೆ ಮಾಡಿ ನಮ್ಮ ಹುಡುಗರು ನಾವು ಇಲ್ಲೇ ಮಾಡ್ತೀವಿ ಅಂತಂದಾಗ ನೀವು ಮಾಡಿ ಅಂತ ಹೇಳ್ಬಿಟ್ಟು ಪ್ರೋತ್ಸಾಹ ಮಾಡಿ.
ಆ ಕಾರಣದಿಂದ ಒಂದನ್ನ ಸ್ಪಷ್ಟಪಡಿಸ್ಬೇಕು. ಪಂಚಾಯತಿ ಸಿಸ್ಟಮ್ ಬಂದಿರೋದು ಹೇಗೆ? ಪಂಚಾಯತಿ ವ್ಯವಸ್ಥೆ ಬಂದಿರತಕ್ಕಂತಾನೆ ಗ್ರಾಮದಲ್ಲಿರ್ತಕ್ಕಂಥವ್ರಿಗೆ ನೀವು ಅವ್ರಿಗೆ ಹಕ್ಕುಗಳು ಕೊಡ್ಬೇಕು ಅಂತ, ವಿಕೇಂದ್ರೀಕರಣ ಮಾಡ್ಬೇಕಂತ. ಅಧಿಕಾರ ಕೇಂದ್ರೀಕರಣವಾಗಿದೆ, ಅದನ್ನು ವಿಕೇಂದ್ರೀಕರಿಸಬೇಕು. ಹಾಗೆ ಮಾಡಿದಾಗ ಹಳ್ಳಿ ಹಳ್ಳಿಗೆ ಈ ಎಲ್ಲ ವ್ಯವಸ್ಥೆ ಹೋಗುತ್ತೆ. ನೀವೇನೇ ಹಂಚ್ಕೊಂಡು ತಿಂತಕ್ಕಂಥದ್ದಲ್ಲ, ಪಂಚಾಯತಿ ಲೆವೆಲಲ್ಲಿ ಅವರೆಲ್ರಿಗೂ ತಲುಪಬೇಕು ನೇರವಾಗಿ. ಇದು ಗಾಂಧೀಜಿಯ ಕನಸು, ಅಂಬೇಡ್ಕರ್ ಕನಸು. ಗ್ರಾಮ ಸ್ವರಾಜ್ಯವನ್ನು ಕಟ್ಟಿದ್ದು ಗಾಂಧೀಜಿ. ಅಂಥದನ್ನ ಅದನ್ನ ಬಿಟ್ಬಿಟ್ಟು ನೀವು ನಿಮ್ಮದೇ ಆದಂತಹ ಪಂಚಾಯತಿ ಲೆವೆಲ್ಗಳಲ್ಲಿ ನೀವೇನೋ ಹಕ್ಕು ಚಲಾಯಿಸ್ತೀರ ಅಂತನ್ನಕ್ಕೆ ನಮಗೇನು ಹಕ್ಕು ಬೇಡವಾ? ನಮಗೇನು ಹಕ್ಕು ಬೇಡವಾ? ಕೇಳ್ಬೇಕಾ ಬೇಡ? ನಾವು ಹಕ್ಕು ಬೇಡವಾ? ಇದು ನಮ್ಮದಲ್ವಾ? ಅವರಪ್ಪಂದ ಅವರಪ್ಪಂದ ಇದು. ಇದನ್ನ ಕೇಳ್ಬೇಕಾಗಿದೆ ನಾವು. ಯಾರೇ ಅಧಿಕಾರಿಗಳು ಬಂದ್ರೆ ಇದು ನಿಮ್ಮದಲ್ಲ, ಇದು ನಮ್ಮ ಹಕ್ಕು, ಇದು ನಮ್ಮ ಸ್ವರಾಜ್ಯದ ಹಕ್ಕು ಅಂತ ಹೇಳ್ಬೇಕಾಗಿದೆ. ಆ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕಿಂತ ಮುಂಚೆ, ಆ ತರದೊಂದು ವ್ಯವಸ್ಥೆ ನಿರ್ಮಾಣ ಆಗೋದಕ್ಕಿಂತ ಮುಂಚೆ ನಿಮಗೊಂದು ಎಚ್ಚರಿಕೆಯನ್ನ ಮಾತು ಒಂದು ಎಚ್ಚರಿಕೆಯನ್ನ ಮಾತು ಹೇಳ್ಬೇಕಾಗುತ್ತೆ. ಯಾವ ಕಾರಣಕ್ಕೆ ಈ ವ್ಯವಸ್ಥೆಯನ್ನ ಮಾಡಿದಾರೋ ಅದನ್ನ ನಿರ್ಮೂಲನೆ ಮಾಡಿ, ಅದನ್ನು ತೆಗೆದಾಕಿ ನಿಮ್ಮದೇ ವ್ಯವಸ್ಥೆಯನ್ನ ತನ್ನಿ, ಆಗ ನಾವು ಒಪ್ಕೋತೀವಿ. ಅದೇನಿಲ್ದೇನೆ ಅದೇ ಇದರಲ್ಲಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಭೇದ ಭಾವ ಎಣಿಸಿ ಅಲ್ಲಿ ಮಜರೆ ಗ್ರಾಮದಲ್ಲಿ ಗಡ್ಡೂರಲ್ಲಿ ನೀವು ಪಂಚಾಯತಿ ನಡೆಸ್ತೀನಿ ಅಂತಂದ್ರೆ ಯಾವ ನ್ಯಾಯ? ಈಗಾಗಲೇ ಕ್ರಮ ಜರುಗಿಸಬೇಕಾಗಿತ್ತು ಪಂಚಾಯತಿಯಲ್ಲಿ. ಅಧಿಕಾರಿಗಳು ಈಗಾಗಲೇ ಕ್ರಮ ಜರುಗಿಸಿ ಅದಕ್ಕೆ ಏನು ಮಾನ್ಯತೆ ಕೊಡ್ಬೇಕಾಗಿತ್ತು ಅದು ಕೊಡ್ಬೇಕಾಗಿತ್ತು. ಅದು ನಿಮ್ಮ ತಪ್ಪಾಗುತ್ತೆ, ನೀವು ಹೊಣೆಗಾರರಾಗಬೇಕಾಗುತ್ತೆ. ಆ ಕಾರಣದಿಂದ ಇಲ್ಲೇನು ಪಂಚಾಯತಿ ಇಲ್ಲ, ಅಲ್ಲೇನೆ ನೀವು ಮಾಡ್ಬೇಕು ಅಂತ ನಮ್ಮ ಒತ್ತಾಯ ಇದೆ. ಒತ್ತಾಯವನ್ನ ಗಟ್ಟಿಗೊಳಿಸು. ಏನು ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕೂಡಲೇ ಅದನ್ನು ಬಂದು ಪರಿಶೀಲಿಸಿ ಅಲ್ಲಿ ಏನಾಗಬೇಕು ಅಂತ ಮುಂದುವರಿಸಬೇಕು. ಅದಿಲ್ಲದೆ ಇದ್ರೆ ಇದು ಬೇರೆ ಬೇರೆ ಹಂತ ಹಂತವಾಗಿ ನಾವು ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗುತ್ತೆ. ಆ ಕಾರಣದಿಂದ ಈಗ ಇರ್ತಕ್ಕಂಥ ಸಿ ಇ ಅವರನ್ನು ಪರಿಚಯ ಇರ್ತಕ್ಕಂಥವ್ರನ್ನೇ ಒಳ್ಳೆ ಅಧಿಕಾರಿಗಳು, ಇವನು ನೀವು ಒಳ್ಳೆ ಅಧಿಕಾರಿಗಳು ಅಂತ ನಮ್ಗೆ ಕೇಳ್ಪಟ್ಟಿದ್ದೀವಿ. ಅದಕ್ಕೆ ಅಂತದನ್ನ ಏನ್ ಮಾಡ್ಬೇಕು ಅದನ್ನ ಕೂಡಲೇ ಅವರು ಮುನ್ ಮುಂಜಾಗ್ರತೆ ಕ್ರಮಗಳನ್ನು ಜರುಗಿಸಬೇಕಾಗಿತ್ತು. ಅವ್ರಿಗೂ ಸಹ ಮನವಿ ಮಾಡಿದ್ದಾರೆ, ರಾಜ್ಯದಲ್ಲೇನೆ ಅಲ್ಲ ಅವ್ರಿಗೂ ಸಹ ಮನವಿ ಮಾಡಿದ್ದಾರೆ. ಈಗೇನು ಸೆಷನ್ ನಡೀತಾ ಇರೋದು ಕಾರಣದಿಂದ ನಾವು ಖರ್ಗೆ ಸಾಹೇಬರನ್ನು ನಾವು ಭೇಟಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದ್ರ ಮೊದಲು ಮಾಡಿದ್ದೀವಿ. ಅವ್ರು ಏನು ನಮಗೆ ಏನು ಕೊಡ್ತಾರೆ ಇದನ್ನು ಮುಗಿಸ್ಕೊಂಡ ತಕ್ಷಣ ಸರಿಯಾದ ರೀತಿ ಕ್ರಮ ಜರುಗಿಸದೇ ಇದ್ರೆ ನಾವು ಜಿಲ್ಲಾ ಪಂಚಾಯತಿನ ಮುತ್ತಿಗೆ ಹಾಕ್ಬೇಕಾಗುತ್ತೆ. ಹೌದು, ಎಲ್ಲಾ ತಾಲೂಕುಗಳು ಎಲ್ಲಾ ತಾಲೂಕುಗಳು ಜನ ಸೇರಿ ಜಿಲ್ಲಾ ಪಂಚಾಯತಿ ಕಚೇರಿಯನ್ನು ಮುತ್ತಿಗೆ ಹಾಕಂತ ಸಂದರ್ಭ ಒದಗಿ ಬರುವಂತ ನಾನು ಮಾಡಬೇಡಿ. ಆ ಕೆಲಸನ ಕೆಲಸ ಕೈಗೆತ್ಕೊಳ್ಬೇಕು ಅಂತ ಮಾಡಬೇಡಿ.
ಅದರಿಂದ ಈ ಎಲ್ಲ ವಿಷಯಗಳನ್ನ ನೀವು ಮನಗಂಡು ಏನು ಮಾಡಬೇಕಾಗಿದೆ ಇಲ್ಲಿ ಕೂಡಲೇ ಮಾಡೋದಕ್ಕೆ ಮುಂದಾಗಬೇಕು. ಆ ಪಂಚಾಯತಿ ಮಧುಗಿರಿಯಲ್ಲೇನೆ ನಡಿಬೇಕು. ನಮ್ಮ ಆದೇ ನಿಮ್ಮ ನಿಮ್ದು ಏನೇ ಆದೇಶಗಳಿರಲಿ ಅದಕ್ಕೆಲ್ಲ ನಾವು ಕೇರ್ ಮಾಡೋದಿಲ್ಲ, ಅದಕ್ಕೆಲ್ಲ ನಾವು ಮಾನ್ಯತೆ ನೀಡೋದಿಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈಗಾಗಲೇ ಘೋಷಣೆ ಮಾಡಿರೋ ರೀತಿಯಲ್ಲಿ ಮತ್ತು ಆದೇಶಗಳ ರೀತಿಯಲ್ಲಿ ಮಧುಗಿರಿ ಮಧುಗಿರಿ ಪಂಚಾಯತಿಯಲ್ಲೇ ಆಗಬೇಕು. ಆಗ್ಬೋದಾ? ಇಷ್ಟು ನಾನು ಇರ್ತಕ್ಕಂಥ ಎಲ್ಲ ವಿಷಯಗಳನ್ನು ಹೇಳಿದ್ದೀನಿ. ಇಡೀ ಈ ಕೇವಲ ಒಂದೇ ಜನಾಂಗಕ್ಕೆ ಇದು ಸೀಮಿತ ಆಗಿಲ್ಲ. ಒಂದೆಲ್ಲ ಶೆಡ್ಯೂಲ್ ಮಾಡಿ ಅನೇಕ ಜಾತಿಗಳನ್ನು ಒಟ್ಟುಗೂಡಿಸಿ ಒಂದು ಪಂಚಾಯತಿ ಲೆವೆಲಲ್ಲಿ ಮಾಡಬೇಕು ಅಂತ ಅನ್ನೋದನ್ನ ರೂಪಿಸಿದ್ದಾರೆ. ಅದಕ್ಕೆ ಅದನ್ನ ರೂಪುರೇಷೆಗಳನ್ನ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಪಂಚಾಯತಿ ಕಾರ್ಯ ಕಾರ್ಯಕ್ರಮಗಳನ್ನ ನಾನು ಏನು ಹೇಳುವ ಹೇಳಲಿಕ್ಕೆ ಹೋಗಲ್ಲ. ಅವ್ರು ಏನೆಲ್ಲ ಮಾಡಬೇಕಾಗಿದೆ ವ್ಯವಸ್ಥಿತ ರೀತಿಯಲ್ಲಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಬಿಡುಗಡೆ ಆಗ್ತಕ್ಕಂಥ ಹಣನ ಪ್ರತಿಯೊಂದು ಕುಟುಂಬಕ್ಕೂ ಅದು ಸಲ್ಲಬೇಕು ಅನ್ನೋ ಕಾರಣಕ್ಕೆ ಪಂಚಾಯತ್ ಮೂಲಕ ಹೋಗ್ಲಿ. ಅದಕ್ಕೆ ಪಿ ಡಿ ಒಗಳಂತ ಮಾಡ್ಕೊಂಡಿರ್ತಾರೆ, ಇ ಒಗಳಂತ ಮಾಡಿರ್ತಾರೆ, ಸಿ ಒಗಳಂತ ಮಾಡಿರ್ತಾರೆ. ನೀವು ಇಷ್ಟೆಲ್ಲ ಅಧಿಕಾರ ನಿಮ್ಮ ಕೈಯಲ್ಲಿರುವಾಗ ಇದಕ್ಕೆ ಮತ್ತೆ ದ್ರೋಹ ಮಗಿತಕ್ಕಂಥದ್ದು ಬೇಕಾಗಿಲ್ಲ. ಯಾರ ಮಾತುಗಳಿಗೂ ನೀವು ಸೊಪ್ಪಾಕೋದಿಲ್ಲ ಅಂತ ಭಾವಿಸ್ತಿದ್ದೀನಿ ಅಧಿಕಾರಿಗಳೇ. ಯಾರ ಮಾತು ನೀವು ಕೇಳಬೇಡಿ, ನೀವು ಕಾನೂನುಬದ್ಧವಾಗಿ ಮಾಡಿ, ಸಂವಿಧಾನಬದ್ಧವಾಗಿ ಮಾಡಿ. ಅಲ್ಲಿರ್ತಕ್ಕಂಥ ನಿರ್ಣಯಗಳನ್ನ ತೆಗೆದುಕೊಂಡಿದ್ದೀರೋ, ಏನ್ ನಿರ್ಣಯ ತೆಗೆದುಕೊಂಡಿರೋ ಆ ಪ್ರಕಾರ ಮಾಡಿ. ನೀವು ಎಕ್ಸ್ಟ್ರಾ ಏನು ಕೊಡ್ ಕೊಡ್ಬೇಕಾಗಿಲ್ಲ, ನಾವು ಕೇಳ್ತಾನೂ ಇಲ್ಲ. ಅದರಿಂದ ಒತ್ತಾಯಪೂರ್ವಕವಾಗಿ ಎಲ್ಲ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ಅದಿಲ್ಲದ್ರೆ ಮುಂದಿನ ದಿನಗಳ ಬೇರೆ ರೀತಿಯ ಸ್ವರೂಪನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ, ಅದಕ್ಕೆ ನೀವೇ ಕಾರಣರಾಗ್ತೀರಿ. ಪೊಲೀಸ್ ಇಲಾಖೆಯವರು ಬಂದಿದ್ರೆ ಹೇಳ್ತಾ ಇದ್ದೆ ಸರಿಯಾಗಿ. ಈಗಾಗಲೇ ಏನಾದರೂ ಮೂರು ದಿವಸಗಳಾದ್ರೂ ನೀವು ಅದಕ್ಕೇನೋ ಒಂದು ಕ್ರಮ ಜರುಗಿಸಿಲ್ಲ ಅಂತಂದ್ರೆ ಇದು ನಿಮ್ಮ ನಿಷ್ಕ್ರಿಯತೆಯನ್ನು ತೋರಿಸ್ತದೆ. ಅದರಿಂದ ಇವನ್ನೆಲ್ಲನೂ ಇಟ್ಕೊಂಡು ಏನು ಮಾಧ್ಯಮದ ಗೆಳೆಯರು ಇಲ್ಲಿದ್ದಾರೆ, ಅವ್ರ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಕೂಡಲೇ ನಿಂದ ಕ್ರಮ ಜರುಗಿಸಿ ನ್ಯಾಯನ ಸಲ್ಲಿಸ್ಕೊಡ್ಬೇಕು, ನ್ಯಾಯನ ದಕ್ಕಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಕೇಳ್ತೀನಿ. ಜೈ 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 ಭೀಮ್. ಜೋರ ಬರ್ಬೇಕು, ಮುಖ ಮುಟ್ಬೇಕು. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ.